ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ. ಈ ಒಂದು ವಿಡಿಯೋದಾಗ ಮಥುರಾ ಮತ್ತು ಏನೇನು ಅದಾವಲ್ರಿ ಆಲ್ ಬೃಂದಾವನ ಎಲ್ಲ ಸುತ್ತಾಡೋದು ವಿಡಿಯೋ ಇರ್ತದ್ರಿ. ಯಾರು ಮಿಸ್ ಮಾಡ್ಕೋಬೇಡ್ರಿ. ಬೃಂದಾವನ ಬಂದ್ರೆ ಯಾವ್ಯಾವ ಟೆಂಪಲ್ ಹೋಗ್ಬೇಕು, ಯಾವ್ಯಾವ ಟೆಂಪಲ್ ಬರಬಾರ್ದು ಅಂತಲ್ಲ, ಎಲ್ಲ ಟೆಂಪಲ್ಗೆ ಹೋಗ್ಬೇಕು. ಆದ್ರೆ ಮೇನ್ ಮೇನ್ ಟೆಂಪಲ್ ಯಾವ್ಯಾವ ಅಂತ ನೋಡಮ್ರಿ ಇವತ್ತು. ಈಗ ಫಸ್ಟ್ ಬಂದಿದೆ ನಾವು ಪಾಗಲ್ ಬಾಬಾ ಮಂದಿರ ಅಂತ್ರಿ. ಅಂದ್ರೆ ಶ್ರೀಕೃಷ್ಣ ಅವರಿಗೆ ದರ್ಶನ ಕೂಡ ಅವರು ಅವ್ರದ್ದೇ ಆದ ಒಂದು ಲೋಕದಾಗ ಇದು ಆದ್ರಂತ್ರಿ. ಅದಕ್ಕೆ ಇವರಿಗೆ ಪಾಗಲ್ ಬಾಬಾ ಮಂದಿರ ಅಂತ ಅವ್ರ ಹೆಸರಿನ ಮೇಲೆ ಇದೊಂದು ಜಾಗವನ್ನ ಇಲ್ಲಿ ಟೆಂಪಲ್ ಕಟ್ಟಾರ್ರಿ ಅವ್ರ ಹೆಸರಿನ ಮೇಲೆ. ನೋಡಮ್ ನೋಡ್ರಿ ಒಳಗೆ ಹೆಂಗಿರ್ತದ ಹೆಂಗಿಲ್ಲ, ಏನದ ಏನಿಲ್ಲ, ಫುಲ್ ವಿಡಿಯೋ ನೋಡ್ರಿ. ಇವತ್ತು ಮಥುರಾ ಬೃಂದಾವನ ಎಲ್ಲ ಸುತ್ತಾಡೋರ್ ಅದೇವ್ರಿ. ಅದಕ್ಕೆ ಒಂದು ಆಟೋ ಮಾಡೀವಿ ನಾವು ಇವತ್ತು ಚಂತನ 8 ತನಕ ಸುತ್ತಾಡ್ಬೇಕಂತ. ಚಲೋ ಗೈಸ್ ಹೋಗಮ್. ಇದು ಪಾಗಲ್ ಬಾಬಾದ ಮಂದಿರದಾಗ ರೀ ಇದು. ನೋಡ್ಬೋದು ಕೃಷ್ಣನ ಅವತಾರಗಳನ್ನ ಹೆಂಗೆ ಇದು ಮಾಡ್ಯಾರ ಹೆಂಗಿಲ್ಲ ಅಂತ. ಕೃಷ್ಣ ಇಲ್ಲಿ ನೋಡ್ರಿ, ಇಲ್ಲಿ ಇದು ಗೊತ್ತದಲ್ರಿ, ಮಾಖನ್ ಚೋರ್ ಕೃಷ್ಣ ಲೀಲಾ. ವಾವ್, ಎಲ್ಲ ಫುಲ್ ಹಿಸ್ಟ್ರಿನೇ ಬರುತ್ತೆ ನೋಡ್ರಿ ಇಲ್ಲಿ. ಗೋಪಿಕೆಯರಿಗೆ ಎತ್ಕೊಂಡು ಹೋಗಿದ್ದು, ಅದು ಮಾಡಿದ್ದು, ಗೋಪಿಕೆಯರ ಜೊತೆ ಇದು ಮಾಡಿದ್ದು. ಇಲ್ಲಿ ಶಿವ ಪಾರ್ವತಿ ಕೃಷ್ಣ, ಅಲ್ಲಿ ಹನುಮಂತ ಹೊಂಟ ನೋಡ್ರಿ. ಇಲ್ಲಿ ನರಸಿಂಹಸ್ವಾಮಿ, ಇಲ್ಲೇನು ಹೌದು. ಸೊ ನೋಡಕ್ ಹೊಂಟೀವ್ರಿ ಫುಲ್ ಎಲ್ಲ ಇಲ್ಲಿ ಆನಿಮ್ಯಾಟಿಕ್ ಅಂತಾರಲ್ರಿ ಆ ಥರ ಅದು. ಕೃಷ್ಣ ನಾನು ನಿನ್ನ ಹತ್ತಿರ ಬಂದಿರುವೆ ತಂದೆ. ಇದು ರಾಮಾಯಣದ ದೃಶ್ಯಗಳು ನೋಡ್ರಿ ಜೀವಿಗಳು. ರಾಮಾಯಣ ಹೆಂಗ ಫುಲ್ ಇದಾಗ್ಯದಲ್ರಿ ಎಲ್ಲ ತೋರ್ಸ್ಯಾರ ಚಿತ್ರದಾಗೆ ಎಲ್ಲ ನೋಡಿ. ಆ ರಾಮಾಯಣ ಕಣ್ ಮುಂದೆ ಬಂದ್ಬಿಡ್ತ್ರಿ ಇದೆಲ್ಲ ನೋಡಿ. ಇಲ್ಲಿ ನೋಡ್ರಿ, ಇಲ್ಲಿ ರಾಮ ಮತ್ತ ಸೀತಾ, ದಶರಥ ಮತ್ತ ರಾಮ ಹೊಂಟಿರ್ತಾನಲ್ರಿ ವನವಾಸಕ್ಕೆ ಅವಾಗಿದ್ದು. ಲಕ್ಷ್ಮಣ್ ಜಿ ಕೆ ದ್ವಾರ ಶೂರ್ಪಣಖ ನಾಸಿಕ ಜಟಾಯು, ರಾವಣ ಸೀತೆಗೆ ಎತ್ಕೊಂಡು ಹೋಗೋದಿರುತ್ತೆ. ರಾವಣ ಜಟಾಯು ಇದು ಮಾಡಿರ್ತಾನಲ್ರಿ ಅವಾಗಿಂದ ಇದು. ಇಲ್ಲಿ ಅದ್ ನೋಡ್ರಿ ಆಕ್ಚುಲಿ ಭಗವಾನ್ ಶ್ರೀರಾಮ್ ಕೋ ದ್ವಾರ್ ಬಾಲಿ ಕಾ ಶಬರಿ.
ಅಶೋಕ್ ವಾಟಿಕ ಆಕ್ಚುಲಿ ಇಲ್ಲಿ ಅದು ಬರ್ರಿ, ಅಲ್ಲಿ ಹೊಂಟದ್ ನೋಡ್ರಿ ಬಾಣ, ರಾವಣಗ ಸಂಹಾರ ಮಾಡಾಕತ್ತರಿ. ಹತ್ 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 ಯಪ್ಪ ಶಿವ. ಮುಗೀತ್ ಮುಗೀತ್. ಲವ ಮತ್ ಖುಷ ಇಲ್ಲದಾರ ನೋಡ್ರಿ. ಫೈನಲ್ ಎಂಡಿಂಗ್ ಇದು ಸ್ಟೋರಿ ಅನ್ಸುತ್ತೆ, ಇಷ್ಟೇ ಅದ. ಪಾಗಲ್ ಬಾಬಾ ಮಂದಿರದಾಗ ಈಗ ಮ್ಯಾಗ ಹೊಂಟೇವ್ರಿ ಜೀವಿಗಳೇ. ರಾಧೆ ಗೋವಿಂದ ಮಂದಿರ್, ಹರೇ ಹರೇ. ಭಾಳ ಎತ್ತರ ಅದ್ರಿ, ನಡ್ಕೋತ ಹೊಂಟೇವ್ ನಾವ್ ಈಗ. ಕೃಷ್ಣ ಬಲರಾಮ ಮಂದಿರ್ ಈಗ ನೋಡಕ್ ಹೊಂಟಿದ್ ನಾವು. ಎಷ್ಟ್ 5 ಫ್ಲೋರ್ ಅದಾವಂತ್ರಿ, 5 ಫ್ಲೋರ್ದಾಗ ಒಂದೊಂದು ಟೆಂಪಲ್ ಅದಾವಂತ ನಡ್ರಿ. ಇದು ಕೃಷ್ಣ ಬಲರಾಮ ಮಂದಿರ. ಬಲರಾಮ ಯಾರು ಗೊತ್ತಲ್ರಿ? ಕೃಷ್ಣನ ಅಣ್ಣ. ಅಣ್ಣನೇ ಅಲ್ರಿ? ಮೇ ಬಿ ನನ್ ಕನ್ಫ್ಯೂಷನ್ ಆಗಾಕತ್ತದ ಇನ್ನು. ರಾಧೆ ರಾಧೆ ಮಹಾರಾಜ್, बता दो इस मंदिर के बारे में आप।
हो गया पागल बाबा मंदिर है। ये पहले हाई कोर्ट में जज थे, फिर भगवान की प्रेरणा से भगवान स्वयं कोर्ट में गए।
पागल मंदिर क्या बोलते हैं? पागल बाबा मंदिर
ये भगवान के भक्ति में पागल थे।
कौन? बाबा जी।
हरे राम हरे राम जो कीर्तन चल रहा निरंतर से जाप करते थे, इसलिए पागल बाबा के नाम से विख्यात हुए।
हाँ, असली नाम उनका
ये असली नाम इनका दूसरा था, लीलानंद नाम है, लीलानंद, लीलानंद ठाकुर पागल बाबा।
क्या? ये नाम ठाकुर बाबा। कृष्ण के इसमें पागल हुए थे, प्रेम में, भक्ति में।
हाँ,
ये नंद के, हाँ हाँ
नंद जी यशोदा जी है, बाल कृष्ण भगवान को गोदी में लेके बैठी है।
हाँ,
तो क्या करते हो?
राधे। हाँ, नहीं ऐसे ही ब्लॉगिंग करता हूँ। राधे राधे। ವಾಮನ ಅವತಾರ ಮಂದಿರ ಇದು ನೋಡ್ರಿ ಹೆಂಗದ.
राधे राधे।
कहाँ से हो आप?
भाई एटा।
यूपी से? हाँ हाँ, राधे राधे। अभी दो दो है ना मंदिर ऊपर। ರಾಧೆ ರಾಧೆ. ಜೀವಿಗಳ 9 ಮಂದಿರ ಹಿಂಗ ಸ್ಟೆಪ್ ಬೈ ಸ್ಟೆಪ್ ಅದಾವ್ರಿ ಮ್ಯಾಗ, ಎಲ್ಲ ನೋಡ್ಕೊಂಡ್ ಹೊಂಟೇವ್ ನಾವ್ ಈಗ. ಆಕ್ಚುಲಿ ಆ ಬಾಬಂದ ಇನ್ನ ದರ್ಶನ ಮಾಡಿಲ್ರಿ. ಏನಂತಾರ ಕೃಷ್ಣ ದೇವರು ಅವರಿಗೆ ಇದು ಕೊಟ್ಟಿದ್ರಲ್ಲ, ಅದು ದರ್ಶನನ ಮಾಡಿಲ್ಲ.
क्या कर रहे हो?
Video blogging. ಜೀವಿಗಳ ಬೃಂದಾವನ ಹೆಂಗ್ ಕಾಣಿಸ್ತದ ನೋಡ್ರಿ. ನಾವು ಫುಲ್ ಟಾಪ್ದಾಗ ಅದೀವಿ ಈಗ. ಬೃಂದಾವನ್ ರೀ ಇದು. ಯಾವ ಬಾತ್ ಹೈ. ಚಲೋ, ಇಷ್ಟೇ ದಾರಿದಾಗ ಹೋಗ್ಬೇಕು ನೋಡ್ರಿ. ರಾಧೇ ರಾಧೆ.
मंजिल है जो श्रद्धा हो बाबा के दरबार में है।
ಲಾಸ್ಟ್ ದರ್ಬಾರ್ ಅಂಡ್ ಲಾಸ್ಟ್ ಮಂದಿರ್ ಇದು, ಅಂದ್ರ ಬಾಬಾಜಿ ಅವ್ರದ್ದು. ಓ, ಉನ್ಕಾ ಮಂದಿರ ನೀಚೆ ನಾ?
समाधि हुए।
ಹಾ, ಇದು ಕೊನೆಯ ಕಿತ್ನಾ ಈಗ ನಂಬರ್ ಕಿತ್ನಾ ಬಾ? 9ನೇ ನಂಬರ್ ಇದು ಮಂದಿರ. ಈಗ ಇಲ್ಲಿ ನೋಡ್ಬೋದು ಫುಲ್ ಪಾಗಲ್ ಬಾಬಾ ಮಂದಿರದಾಗ ಫುಲ್ ಟಾಪ್ದಾಗ ಅದೀವಿ. ಮಸ್ತ್ ಅದ ರೀ ಪಾಗಲ್ ಬಾಬಾ ಮಂದಿರ. ಈಗ ಇಲ್ಲೇ ಮುಗೀತದ್ರಿ ಈ ವಿಡಿಯೋ, ಇಲ್ಲೇ ಎಂಡ್ ಆತ. ನೆಕ್ಸ್ಟ್ ವಿಡಿಯೋದಾಗ ಕೃಷ್ಣ ಜನ್ಮಭೂಮಿಗೆ ಹೋಗಮ್ರಿ. ಈಗ ಭಾಳ ಅದಾವ್ರಿ, 9 ಮಂದಿರ ಸುತ್ತಾಡೋದು ಅದಾವ್ರಿ. ಸಿಕ್ಕಾಪಟ್ಟೆ ಬಿಸಿಲು ಅದ್ರಿ ಅದ್ರಾಗ. ಹೋಗಮ್ ನೋಡ್ರಿಪ್ಪ. ರಾಧೇ ರಾಧೆ, ಖುಷಿ ಮರಿಬಾರ್ದು.